ಹಿಂದೂ, ಬೌದ್ಧ ಅಥವಾ ಸಿಖ ಧರ್ಮವನ್ನ ಹೊರತುಪಡಿಸಿ ಬೇರೆ ಧರ್ಮಕ್ಕೆ ಸೇರಿದ ವ್ಯಕ್ತಿ SC ಪ್ರಮಾಣ ಪತ್ರವನ್ನ ಪಡೆಯುವಂತಿಲ್ಲ. ಒಂದ್ ವೇಳೆ ಪಡೆದಿದ್ರೆ ಅದನ್ನ ರದ್ದುಗೊಳಿಸಲಾಗುವುದು ಅಂತ ಮಹಾರಾಷ್ಟ್ರ ಸಿಎಂ Devendra Fadnavis ಹೇಳಿದ್ದಾರೆ. ವಂಚನೆಯ ಮೂಲಕ ಸರ್ಕಾರಿ ಉದ್ಯೋಗಿಗಳ ಉದ್ಯೋಗಗಳಂತಹ ಮೀಸಲಾತಿ ಸೌಲಭ್ಯಗಳನ್ನ ಪಡೆದೇ ಇದ್ರೆ ಅಂದ್ರೆ ಪಡೆದಿದ್ರೆ ಅಂಥವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಸಿದ್ದಾರೆ. ವಿಧಾನ ಪರಿಷತ್ನಲ್ಲಿ ಗಮನ ಸೆಳೆಯುವ ಸೂಚನೆಗೆ ಸಿಎಂ ಉತ್ತರಿಸಿದ್ರು. ಇಂತಹ ಅಂದ್ರೆ ಸರ್ಕಾರದ ಇಂತಹ ದುರ್ಬಳಕೆಗಳನ್ನ ಸಹಿಸಿಕೊಳ್ಳೋದಿಲ್ಲ. ಯಾರೇ ಆಗ್ಲಿ ವಂಚನೆಯಿಂದ ಪಡೆದಂತಹ SC ಪ್ರಮಾಣ ಪತ್ರವನ್ನ ಬಳಸಿಕೊಂಡು ಚುನಾವಣೆಯಲ್ಲಿ ಗೆದ್ದಿದ್ರೆ ಅವರ ಆಯ್ಕೆಯನ್ನ ಅಮಾನ್ಯ ಅಂತ ಘೋಷಿಸಲಾಗುತ್ತೆ ಅಂತ ಫಡ್ನವೀಸ್ ಅವರು ತಿಳಿಸಿದ್ದಾರೆ. ಒತ್ತಾಯಪೂರ್ವಕವಾಗಿ ಹಾಗೂ ವಂಚನೆ ಮೂಲಕ ಧಾರ್ಮಿಕ ಮತಾಂತರದ ಪ್ರಕರಣಗಳನ್ನ ಎದುರಿಸೋಕೆ ರಾಜ್ಯ ಸರ್ಕಾರ ಬಿಗಿಯಾಗಿ ನಿರ್ಬಂಧನೆಗಳನ್ನ ತರೋಕೆ ಉದ್ದೇಶಿಸಿದೆ. ಬಿಜೆಪಿಯ ಅಮಿತ್ ಗೋರ್ಕೆ ಅವರು ಕೂಡ ಕ್ರಿಪ್ಟೋ ಕ್ರಿಶ್ಚಿಯನ್ರು ಧಾರ್ಮಿಕ ಸ್ವಾತಂತ್ರ್ಯವನ್ನ ದುರುಪಯೋಗ ಪಡಿಸಿಕೊಳ್ತಿದ್ದಾರೆ. ಅಲ್ಲದೆ ಕೆಲವು ಜನರು ಈ ತರ ಧರ್ಮಗಳನ್ನ ಪ್ರತಿಪಾದಿಸ್ತಾ ಇದ್ರು ಕೂಡ ಅವರು SC ವರ್ಗದ ಅಡಿಯಲ್ಲಿ ಮೀಸಲಾತಿಯಿಂದ ಪ್ರಯೋಜನ ಪಡೀತಾರೆ ಅಂತ ಆರೋಪಿಸಿದ್ರು. ಕ್ರಿಪ್ಟೋ ಕ್ರಿಶ್ಚಿಯನ್ರು ಎಂಬುದು ದಾಖಲೆಗಳ ಮೂಲಕ ಬೇರೆ ಧರ್ಮಕ್ಕೆ ಸೇರಿದವರಾಗಿ ಕ್ರಿಶ್ಚಿಯನ್ ಧರ್ಮವನ್ನ ವಿವೇಚನೆಯಿಂದ ಅನುಸರಿಸುವಂತಹ ಜನರಿಗೆ ಸ್ಪಷ್ಟ ಅನ್ವಯವಾಗತ್ತೆ ಅಂತ ಹೇಳಿದ್ರು. ಪ್ರಮುಖವಾಗಿ ಹಿಂದೂ, ಬೌದ್ಧ ಮತ್ತು ಸಿಖ್ ಧರ್ಮವನ್ನ ಹೊರತುಪಡಿಸಿ ಅನ್ಯ ಧರ್ಮಗಳ ಯಾರಾದ್ರೂ SC ಪ್ರಮಾಣ ಪತ್ರವನ್ನ ಅಥವಾ ಮೀಸಲಾತಿ ಪಡೆದಿದ್ರೆ ಅವರ ಹಿಂದುತ್ವ ಅಂದ್ರೆ ಹಿಂದುತ್ವ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರಗಳನ್ನ ಸೂಕ್ತ ಕಾರ್ಯವಿಧಾನಗಳೊಂದಿಗೆ ರದ್ದುಗೊಳಿಸಲಾಗುತ್ತೆ. ಯಾರಾದ್ರೂ ಸರ್ಕಾರಿ ಉದ್ಯೋಗಗಳಂತಹ ಪ್ರಯೋಜನಗಳನ್ನ ಪಡೆದಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಫಡ್ನವೀಸ್ ಅವರು ಎಚ್ಚರಿಸಿದ್ದಾರೆ. ಒಬ್ಬ ವ್ಯಕ್ತಿ ಯಾವುದೇ ಧರ್ಮವನ್ನ ಅನುಸರಿಸಬಹುದು ಮತ್ತು ಒಪ್ಪಿಗೆಯೊಂದಿಗೆ ಇನ್ನೊಬ್ಬ ವ್ಯಕ್ತಿಯನ್ನ ಮತಾಂತರಿಸಬಹುದು. ಆದ್ರೆ ಕಾನೂನು ಬಲವಂತದ ಬಳಕೆ, ವಂಚನೆ ಅಥವಾ ಮತಾಂತರಕ್ಕಾಗಿ ಆಮಿಷ ಒಡ್ಡೋಕೆ ಅನುಮತಿಸುವಂತಿಲ್ಲ ಅಂತ ಸಿಎಂ Devendra Fadnavis ಅವರು ಹೇಳಿದ್ದಾರೆ. ಇನ್ನು ವೀಕ್ಷಕರೇ, ಕರ್ನಾಟಕದಲ್ಲೂ ಈ ರೀತಿ ಜಾರಿಯಾಗಬೇಕಾ? ಕಾಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.